ನಮಸ್ಕಾರ, ಚಾಣಕ್ಯ ಎಕ್ಸ್ಪ್ರೆಸ್ಗೆ ಸ್ವಾಗತ. ಮಂಗಳೂರಿನಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಜಯಂತಿ ಆಚರಣೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಮಂಗಳೂರು ಗ್ರಾಮದ ವೀರರಾಣಿ ಕಿತ್ತೂರು ಚೆನ್ನಮ್ಮ ಸರ್ಕಲ್ನಲ್ಲಿ ರಾಷ್ಟ್ರಮಾತೆ ಬೆಳ್ಳಿಚುಕ್ಕಿ ಕಿತ್ತೂರು ರಾಣಿ ಚೆನ್ನಮ್ಮ ಭಾವಚಿತ್ರಕ್ಕೆ ಗ್ರಾಮದ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜದ ಬಾಂಧವರು ವಿಶೇಷ ಪೂಜೆ ಸಲ್ಲಿಸಿ ಕಿತ್ತೂರು ಚೆನ್ನಮ್ಮ ಜಯಂತಿಯನ್ನ ವಿಶಿಷ್ಟವಾಗಿ ಆಚರಿಸಿದರು. ವಿಶ್ವನಾಥ್ ಮರಿಬಸಪ್ಪನವರ್, ಕೊಪ್ಪಳ ಜಿಲ್ಲಾ ಪಂಚಸೇನಾ ಅಧ್ಯಕ್ಷರು ಮಾತನಾಡಿ, ರಾಷ್ಟ್ರಮಾತೆ ಸ್ವಾತಂತ್ರ್ಯ ಸಂಗ್ರಾಮದ ಬೆಳ್ಳಿಚುಕ್ಕಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಇಪ್ಪತ್ಮೂರು ಹತ್ತು ಹದಿನೇಳುನೂರ ಎಪ್ಪತ್ತೆಂಟರಲ್ಲಿ ಬೆಳಗಾವಿ ಜಿಲ್ಲೆಯ ಕಾಕತ ಗ್ರಾಮದಲ್ಲಿ ಜನಿಸಿದ್ರು. ಚೆನ್ನಮ್ಮನವರು ಬಾಲ್ಯದಲ್ಲೇ ಸಾಹಸಪ್ರಿಯೆ. ಕುದುರೆ ಸವಾರಿ, ಕತ್ತಿ ವರಸೆ, ಬಿಲ್ಲುಬಾಣ ಇವು ಅವರ ದಿನನಿತ್ಯದ ಆಟಗಳು. ದೃಢ ಮನೋಬಲ ಮತ್ತು ನ್ಯಾಯ ಬುದ್ಧಿಯಿಂದ ಅವರು ತೊಡಗಿದ ಪ್ರತಿ ಕಾರ್ಯದಲ್ಲೂ ಶೌರ್ಯ ಪ್ರದರ್ಶಿಸಿದ್ರು. ಆ ಸಮಯದಲ್ಲಿ ಮಹಿಳೆಯರು ಅಂಗಳದಿಂದ ಹೊರಗೆ ಬರೋದಕ್ಕೆ ಹೆದರುತ್ತಾ ಇದ್ರು. ಅಂಗಳದ ಒಳಗೆ ಮಾತ್ರ ಸೀಮಿತವಾಗಿದ್ದಾಗ ಚೆನ್ನಮ್ಮನವರು ಹೊರಾಂಗಣದಲ್ಲಿ ತಮ್ಮ ಧೈರ್ಯ ಪ್ರದರ್ಶನ ಮಾಡಿ ಎಲ್ಲರಿಗೂ ಮಾದರಿಯಾದರು ಎಂದರು. ಬ್ರಿಟಿಷರ ವಿರುದ್ಧದ ಮೊದಲ ಮಹಿಳಾ ಕ್ರಾಂತಿಯಾಗಿ ಹದಿನೆಂಟುನೂರ ಇಪ್ಪತ್ನಾಲ್ಕರ ಕಿತ್ತೂರು ಇದ್ದ ಇತಿಹಾಸದಲ್ಲಿ ಚಿರಸ್ಮರಣೀಯ ರಾಣಿ ಚೆನ್ನಮ್ಮನವರ ನೇತೃತ್ವದಲ್ಲಿ ನಡೆದ ಈ ಹೋರಾಟದಲ್ಲಿ ಸ್ಥಳೀಯ ಯೋಧರು ಅಪಾರ ಶೌರ್ಯ ತೋರಿದ್ರು. ಅವರ ಸೇನಾಧಿಪತಿಗಳಾದ ಅಮಟೂರು ಬಾಲಪ್ಪ, ಸಂಗೊಳ್ಳಿ ರಾಯಣ್ಣ, ಗುರುಬಸಪ್ಪ ನಾಯಕ್, ಸಿದ್ದಪ್ಪ ನಾಯಕ್ ಮುಂತಾದವರು ರಾಣಿಯ ಮಾತಿಗೆ ಜೀವ ಕೊಡಲು ಸಿದ್ಧರಿದ್ರು. ಯುದ್ಧದ ವೇಳೆ ಬ್ರಿಟಿಷ್ ಕಮಾಂಡರ್ ಥಾಕ್ಸನ್ ಹಾಗೂ ಅನೇಕರು ಕೊಲ್ಲಲ್ಪಟ್ಟರು. ಕಿತ್ತೂರಿನಲ್ಲಿ ಚೆನ್ನಮ್ಮ ಜಯಮಂಗಳ ಘೋಷಣೆಗಳು ಎಲ್ಲೆಡೆ ಝೇಂಕರಿಸಿದವು ಎಂದು ಮಾಹಿತಿ ನೀಡಿದರು. ನಮ್ಮ ಮಂಗಳೂರು ಗ್ರಾಮದಲ್ಲಿ ನಮ್ಮ ಪಂಚಮಸಾಲಿ ಸಮಾಜದ ಎಲ್ಲಾ ಸಮಾಜದ ಬಾಂಧವರು ಒಗ್ಗಟ್ಟಾಗಿ ಸೇರಿಕೊಂಡು ಮುಂದಿನ ವರ್ಷದಲ್ಲಿ ಈ ಸರ್ಕಲ್ನಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮಳ ಕಂಚಿನ ಪುತ್ಥಳಿ ನಿರ್ಮಾಣ ಮಾಡಲು ಎಲ್ಲರೂ ತನುಮನ ಧನದಿಂದ ಸಹಕಾರ ನೀಡಬೇಕಾಗಿ ಸಮಾಜದ ಬಾಂಧವರಲ್ಲಿ ಈ ಸಂದರ್ಭದಲ್ಲಿ ಮನವಿ ಮಾಡಿದರು. ಶೇಖರಗೌಡ್ರ ಪೊಲೀಸ್ ಪಾಟೀಲ್, ಶರಣಪ್ಪ ಹ್ಯಾಟಿ, ರವೀಂದ್ರನಾಥ್ ಕೊಟ್ರಪ್ಪ ತೋಟದ್ ವೀರರಾಣಿ ಕಿತ್ತೂರು ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಹೋರಾಡಿದ ಬಗ್ಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಕ್ರಪ್ಪ ಮಂಗಳಪ್ಪ ಚಿನ್ನೂರ್, ಉಪಾಧ್ಯಕ್ಷೆ ಅನ್ನಪೂರ್ಣ ಸುರೇಶ್ ಮ್ಯಾಗಳೇಶಿ, ಸರ್ವ ಸದಸ್ಯರು, ಗ್ರಾಮ ಪಂಚಾಯಿತಿ ಸದಸ್ಯ ಶರಣಪ್ಪ ಎಮ್ಮಿ, ಶೇಖರಗೌಡ್ರ ಮಾಲಿಪಾಟೀಲ್, ಮಂಗಳೇಶಪ್ಪ ಬಗನಾಳ್, ಸಿದ್ದನಗೌಡ್ರ ಕೀರ್ತಗೌಡ್ರ, ಮೃತ್ಯುಂಜಯ ಪಾಟೀಲ್, ಈರಣ್ಣ ಎಮ್ಮಿ, ಬಸಪ್ಪ ಕರಡಿ, ರುದ್ರಗೌಡ ಪಾಟೀಲ್, ಮುದುಕಪ್ಪ ಬ್ಯಾಳಿ, ಮೈಲಾರಪ್ಪ ಕಂದಗಲ್, ವಿರೂಪಾಕ್ಷಪ್ಪ ಮಹಾಂತ್, ಈರಣ್ಣ ಉಮಚಗಿ, ಶಂಕರಪ್ಪ ಉಳ್ಳಾಗಡ್ಡಿ, ಈರಣ್ಣ ಮರಿಬಸಪ್ಪನವರ್, ನಿಂಗನಗೌಡ್ರ ಪೊಲೀಸ್ ಪಾಟೀಲ್, ಮಂಗಳೇಶ್ ಯತ್ನಟ್ಟಿ, ಬಸವರಾಜ್ ತೊದ್ಲರ್, ಗವಿಸಿದ್ದಪ್ಪ ಚಟ್ಟಿ, ಪ್ರಭುಗೌಡ್ರ ಕೀರ್ತಗೌಡ್ರ, ನೀಲನಗೌಡ್ರ ಪೊಲೀಸ್ ಪಾಟೀಲ್, ಮೈಲಾರಪ್ಪ ಗೊಂಡಬಾಳ, ನಿಂಗರಾಜ್ ಹಲಗೇರಿ, ಚನ್ನಪ್ಪ ಗೌಡ್ರ ಪೊಲೀಸ್ ಪಾಟೀಲ್, ದೇವರಾಜ್ ಇಟಗಿ, ಕಳಕೇಶ ಪಟ್ಟಣಶೆಟ್ಟಿ, ಮಂಗಳೇಶ್ ಉಳ್ಳಾಗಡ್ಡಿ, ಜಗದೀಶ್ ಉಮಚಗಿ, ಬಸವರಾಜ್ ಉಮಚಗಿ, ಡಾಕ್ಟರ್ ಪ್ರಸನ್ನ ಅಂಗಡಿ, ನಾಗನಗೌಡ್ರ ದಾನಗೌಡ್ರ, ಶಿವು ಗಟ್ಟೆಪ್ಪ ಉಮಚಗಿ, ಶರಣಪ್ಪ ಬಸಪ್ಪ ಬಂಡ್ರಕಲ್, ವೀರಭದ್ರಪ್ಪ ಚಿನ್ನೂರ್, ಪ್ರಶಾಂತ್ ಲದ್ದಿ, ವೀರೇಶ್ ವಿರೂಪಾಕ್ಷಪ್ಪ ಉಮಚಗಿ, ಗುರುಲಿಂಗಪ್ಪ ಗೊಂಡಬಾಳ, ಗುರುರಾಜ್ ಇಳಕಲ್, ಮುತ್ತು ತಳವಾರ್, ರವಿ ನಿಂಗಪ್ಪ ಆಗೋಲಿ, ಬಸವರಾಜ್ ನಿಂಗಾಪುರ, ಲಕ್ಷಪ್ಪ ದೇಸಾಯಿ, ವಿರೂಪಾಕ್ಷಪ್ಪ ಬೆನ್ನಳ್ಳಿ, ಮುತ್ತಾಳ್ ಸಂಗಪ್ಪ ನರಿಯರ್, ಮುತ್ತಣ್ಣ ತೊದ್ಲರ್, ಶರಣಪ್ಪ ತೊದ್ಲರ್, ಎಲ್ಲಾ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು. ವರದಿ Ravindranath Totad, Mangaluru. Chanakya express news bureau, Kukanur.
ಗ್ರಾಮ ಪಂಚಾಯಿತಿಯಲ್ಲಿ ಇಂದು ಆಚರಿಸುತ್ತಿರುವಂಥ ವೀರಮಾತೆ ಕಿತ್ತೂರಾಣಿ ಚೆನ್ನಮ್ಮಾಜಿಯ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಹಿಸಿರುವಂಥ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ನನ್ನ ಗ್ರಾಮದ ಗುರು ಹಿರಿಯರು, ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿರುವಂತೆ ಸ್ವತಂತ್ರ ಕಹಳೆಯನ್ನು ಊದಿರ್ತಕ್ಕಂಥ ವೀರಮಾತೆ ಯಾರಾದರೂ ಇದ್ದಾರಂದ್ರೆ ಅದು ವೀರಾಣಿ ಕಿತ್ತೂರು ಚೆನ್ನಮ್ಮ ಅಂತ ನಾವು ಪ್ರತಿ ಒಂದು ಜಯಂತಿಯಲ್ಲಿ ನಾವು ಹೇಳ್ತಾ ಬರ್ತಾ ಇದ್ದೀವಿ. ನಮಗೆಲ್ಲರಿಗೂ ಗೊತ್ತಿರುವಂತೆ ವೀರಮಾತೆ ಕಿತ್ತೂರು ಚೆನ್ನ ಕಿತ್ತೂರು ಕಿತ್ತೂರಾಣಿ ಚೆನ್ನಮ್ಮಾಜಿಯವರು ಹದಿನೇಳುನೂರ ಎಪ್ಪತ್ತೆಂಟು ಅಕ್ಟೋಬರ್ ಇಪ್ಪತ್ತ್ಮೂರರಂದು ಜನಿಸಿದಾಗ, ತದನಂತರ ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾವು ಬ್ರಿಟಿಷರನ್ನು ನಮ್ಮ ದೇಶದಿಂದ ದೂರ ಮಾಡಲಿಕ್ಕಾಗಿ ಮೊಟ್ಟ ಮೊದಲ ಬಾರಿಗೆ ಸ್ವತಂತ್ರ ಕಹಳೆಯನ್ನು ಊದಿದಂಥವರು ವೀರಾಣಿ ಕಿತ್ತೂರು ಚೆನ್ನಮ್ಮಾಜಿ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀವಿ. ಅಂತ ವಂಶಸ್ಥರಾಗಿ ನಾವೆಲ್ಲರೂ ಹೆಮ್ಮೆಯಿಂದ ಹೇಳಿ ಹೇಳ್ಕೊಳ್ಳೇಬೇಕು. ಪ್ರತಿ ವರ್ಷವೂ ಕೂಡ ಸರ್ಕಾರ ಕೊಟ್ಟಂತ ನಮ್ಗೆ ಅವಕಾಶವನ್ನು ಏನೋ ಎರಡ್ ಸಾವಿರದ ಹದಿನೇಳರಲ್ಲಿ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ರಾಷ್ಟ್ರಮಾತೆ ವೀರಾಣಿ ಕಿತ್ತೂರು ಚೆನ್ನಮ್ಮಾಜಿಯ ಒಂದು ಜಯಂತಿಯನ್ನು ಸರ್ಕಾರಿ ಕಾರ್ಯಕ್ರಮ ಮಾಡಬೇಕಂತ ಕರೆ ಕೊಟ್ಟಂತ ಸಂದರ್ಭದಲ್ಲಿ ಅಂದಿನಿಂದ ಇಂದಿನವರೆಗೂ ಕೂಡ ಪ್ರತಿ ವರ್ಷವೂ ಕೂಡ ರಾಷ್ಟ್ರದಲ್ಲಿ ವೀರಾಣಿ ಕಿತ್ತೂರು ಚೆನ್ನಮ್ಮಾಜಿ ಜಯಂತ್ಯೋತ್ಸವವನ್ನು ಆಚರಿಸ್ತಾ ಬರ್ತಾ ಇದ್ದೀವಿ. ಅಂತ ಜಯಂತ್ಯೋತ್ಸವ ಇವತ್ತಿನ ದಿವಸ ಆಕೆಯ ಜನ್ಮದಿನವನ್ನೇ ನಾವು ವಿಜಯೋತ್ಸವ ಅಂತ ನಾವು ಇವತ್ತು ಆಚರಿಸುತ್ತಿದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಗ್ರಾಮದ ಅನೇಕ ಗುರಿಯರು ಕೂಡ ನಮ್ಮ ಗ್ರಾಮದಲ್ಲಿ ಅನೇಕ ಸಮಾಜದ ಬಂಧು ಬಾಂಧವರು ಎಲ್ಲರೂ ಒಡಗೂಡಿಕೊಂಡು ಇವತ್ತು ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ಇಷ್ಟೊಂದು ಸಂಖ್ಯೆಯಲ್ಲಿ ತಾವೆಲ್ಲರೂ ಭಾಗವಹಿಸಿದ್ದೀರಂದ್ರೆ ಅದು ನಮ್ಮ ಹೆಮ್ಮೆ ಅಂತ ನಾವು ಹೇಳ್ಕೊಳ್ಳೇಬೇಕು. ಯಾಕೆಂದರೆ ಕೇವಲ ನಿನ್ನೆ ನಾವು ಏನು ಆಯೋಜನೆ ಮಾಡ್ಕೊಂಡಿದ್ದೀವಿ, ಇವತ್ತಿನ ದಿವಸ ಗ್ರಾಮದಲ್ಲಿ ವೀರಾಣಿ ಕಿತ್ತೂರು ಚೆನ್ನಮ್ಮಾಜಿಯ ಸರ್ಕಲ್ನಲ್ಲಿ ಇವತ್ತ ಪುತ್ಥಳಿಗೆ ಒಂದು ಪುಷ್ಪಾರ್ಪಣೆ ಮಾಡೋದ್ರ ಮುಖಾಂತರ ಪೂಜೆಯನ್ನು ಮಾಡ್ಬೇಕಂತ ಇವತ್ತು ಬೆಳಿಗ್ಗೆ ಕರೆ ಕೊಟ್ಟಂತ ಸಂದರ್ಭದಲ್ಲಿ ಅನೇಕ ಗುರು ಹಿರಿಯರು, ಕೇವಲ ಪಂಚಮಸಾಲಿ ಸಮಾಜದ ಬಂಧುಗಳು ಅಷ್ಟೇ ಅಲ್ಲ, ಎಲ್ಲಾ ಸಮಾಜದ ಗುರು ಹಿರಿಯರು ಇವತ್ತು ಸ್ವ ಇಚ್ಛೆಯಿಂದ ಭಾಗವಹಿಸಿ ಇವತ್ತು ವೀರಾಣಿ ಕಿತ್ತೂರು ಚೆನ್ನಮ್ಮಾಜಿ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಕಿತ್ತೂರು ಚೆನ್ನಮ್ಮಾಜಿಯ ಒಂದು ಗತ್ತು ಅಂತ ನಾವು ಹೇಳ್ಕೊಳ್ಳೇಬೇಕಾಗುತ್ತೆ. ಇವತ್ತು ಆ ನಿಟ್ಟಿನಲ್ಲಿ ಇವತ್ತು ಚೆನ್ನಮ್ಮಾಜಿಯ ಒಂದು ಹೋರಾಟ ಇವತ್ತ ನಮ್ಮೆಲ್ಲರಿಗೂ ಕೂಡ ಆದರ್ಶವಾಗಿರಲಿ. ಇವತ್ತು ಆಕೆಯ ಚೆನ್ನಮ್ಮಾಜಿಯ ಪಟ್ಟಂತ ಕಷ್ಟ ನಮ್ಮೆಲ್ಲರಿಗೂ ಕೂಡ ಇವತ್ತು ಇವತ್ತು ನಮ್ಗೆ ಸುದೈವ ಸಿಕ್ಕಿದೆ ಅಂದರೆ ಆ ತಾಯಿಯ ತನ್ನ ಪ್ರಾಣವನ್ನು ಮುಡುಪಾಗಿಟ್ಟು ಇವತ್ತು ನಮ್ಮೆಲ್ಲರೂ ಕೂಡ ಉಸಿರಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಾಯಿಗೆ ಇವತ್ತು ನಾವು ಎಲ್ಲರೂ ಕೂಡ ಪೂಜೆಯನ್ನು ಸಲ್ಲಿಸಿ ಆಕೆಯ ಒಂದು ನಮ್ಮ ಗ್ರಾಮದಲ್ಲಿಯೂ ಕೂಡ ಇವತ್ತ ಗ್ರಾಮ ಪಂಚಾಯತಿಯಲ್ಲಿ ನಾವು ಇದ್ದೀವಿ. ಇವತ್ತು ದಯವಿಟ್ಟು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಇವತ್ತ ಮನವಿ ಅಂತ ತಾವೆಲ್ಲರೂ ಕೂಡ ಸ್ವೀಕಾರ ಮಾಡಿಕೊಂಡು, ಈಗಾಗಲೇ ನಮ್ಮ ಜಾಗ ಇದೆ, ಆ ಜಾಗವನ್ನ ತಮ್ಮ ಠರಾವಿನಲ್ಲಿ ಪಾಸ್ ಮಾಡಿ ಪಾಸ್ ಮಾಡಿ ಆ ಜಾಗವನ್ನು ಕಾಯಂಗೊಳಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಂತ ಇದ್ವಿ. ಯಾಕಂದ್ರೆ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.